ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಭಾದ್ರಪದ ಮಾಸದಲ್ಲಿ ಬರುವ ಶುಕ್ಲ ಪಕ್ಷ ಏಕಾದಶಿಯೇ ಪದ್ಮಾ ಏಕಾದಶಿ ಎಂದು ಕರೆಯುತ್ತಾರೆ. ಇದನ್ನು ಪರಿವರ್ತನೆ ಏಕಾದಶಿ ಎಂದು ಕೂಡ ಕರೆಯುತ್ತಾರೆ ಹಾಗೂ ಜಲಜ ಏಕಾದಶಿ ಎಂದು ಕೂಡ ಕರೆಯುತ್ತಾರೆ. ಏಕೆಂದರೆ ಈ ದಿನ ವಿಷ್ಣು ಯೋಗನಿದ್ರೆಯಿಂದ ತಿರುಗಿ ಮತ್ತೊಂದು ಭಂಗಿಗೆ ಪ್ರವೇಶಿಸುತ್ತಾನೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಹಿಂದೂ ಧರ್ಮದಲ್ಲಿ ಏಕಾದಶಿಯು ಅತ್ಯಂತ ಪುಣ್ಯದ ದಿನವಾಗಿದೆ ಎಂದು ಹೇಳಲಾಗಿದೆ. ಪ್ರತಿ ತಿಂಗಳಲ್ಲಿ 2 ಏಕಾದಶಿಗಳು ಬರುತ್ತವೆ. ಭಗವಂತ ವಿಷ್ಣುವಿಗೆ ಪ್ರಿಯವಾದ ದಿನವೇ ಏಕಾದಶಿ. ಈ ದಿನ ಉಪವಾಸ ಮಾಡಿ ಭಕ್ತಿಪೂರ್ವಕವಾಗಿ ವಿಷ್ಣುವಿನ ಆರಾಧನೆ ಮಾಡಿದರೆ ಜನ್ಮಾಂತರದ ಪಾಪಗಳು ಕ್ಷಮೆಯಾಗುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಅದಕ್ಕಾಗಿ ಭಾದ್ರಪದ ಮಾಸದ ಪದ್ಮಾ ಏಕಾದಶಿ ಭಕ್ತರ ಜೀವನದಲ್ಲಿ ವಿಶೇಷ ಸ್ಥಾನಮಾನ ಹೊಂದಿದೆ. ಇದು ಭಕ್ತರನ್ನು ಧರ್ಮ ಮಾರ್ಗದಲ್ಲಿ ನಡೆಸಿ ಹರಿಯ ಅನುಗ್ರಹ ತಂದುಕೊಡುತ್ತದೆ. ಈ ಏಕಾದಶಿಯ ಒಂದು ಪೌರಾಣಿಕ ಕಥೆಯನ್ನು ಕೇಳೋಣ. ಒಮ್ಮೆ ಪ್ರಸಿದ್ಧನಾದ ರಾಜ ಮಹಾಬಲಿ ಅಸುರನಾಗಿದ್ದರೂ ದಾನಶೀಲನಾಗಿದ್ದನು. ಅವನಿಂದ ದೇವತೆಗಳು ಸಂಕಷ್ಟಕ್ಕೆ ಒಳಗಾಗಿದ್ದರು. ವಿಷ್ಣುವು ತನ್ನ ವಾಮನ ರೂಪದಲ್ಲಿ ಅವನ ಬಳಿಗೆ ಬಂದು 3 ಹೆಜ್ಜೆ ಭೂಮಿಯನ್ನು ಬೇಡಿಕೊಂಡನು. ಬಲಿ ದಾನ ಮಾಡಲು ಒಪ್ಪಿದ್ದ. ಕ್ಷಣದಲ್ಲೇ ವಾಮನನು ಅಚಾನಕ ತನ್ನ ತ್ರಿವಿಕ್ರಮ ರೂಪ ತಾಳಿದನು. ಮೊದಲು ಹೆಜ್ಜೆಯಲ್ಲಿ ಭೂಮಿಯನ್ನೆಲ್ಲ ಆಳಿದನು. ಎರಡನೇ ಹೆಜ್ಜೆಯಲ್ಲಿ ಆಕಾಶವನ್ನೆಲ್ಲ ಆವರಿಸಿತು. ಮೂರನೇ ಹೆಜ್ಜೆ ಇಡಲು ಜಾಗವೇ ಉಳಿಯಲಿಲ್ಲ. ಮೂರನೇ ಹೆಜ್ಜೆ ಎಲ್ಲಿಡಬೇಕೆಂದು ಕೇಳಿದಾಗ ಬಲಿ ಚಕ್ರವರ್ತಿ ತನ್ನ ಭಕ್ತಿಯನ್ನು ತೋರಿಸಿ ಹೀಗೆ ಹೇಳಿದನು: ಪ್ರಭು, ನನ್ನ ತಲೆಯ ಮೇಲೆ ನಿಮ್ಮ ಮೂರನೇ ಹೆಜ್ಜೆ ಇಡಿ, ನನ್ನ ದೇಹವೇ ನಿಮ್ಮದಾಗಿದೆ. ವಿಷ್ಣುವು ಸಂತೋಷಗೊಂಡು ಅವನ ತಲೆಯ ಮೇಲೆ ಮೂರನೇ ಹೆಜ್ಜೆ ಇಟ್ಟನು. ಅವನನ್ನು ಪಾತಾಳ ಲೋಕಕ್ಕೆ ಕಳುಹಿಸಿದನು. ವಿಷ್ಣು ಅವನಿಗೆ ಹೀಗೆ ಹೇಳಿದ್ದನು: ಬಲಿ, ನಿನ್ನ ದಾನಶೀಲತೆ, ಸತ್ಯ ಮತ್ತು ಭಕ್ತಿಯಿಂದ ನಾನು ಸಂತೋಷಪಟ್ಟಿದ್ದೇನೆ. ಮಹಾಬಲಿಯ ನಿಷ್ಠೆ, ದಾನಶೀಲತೆ ಮತ್ತು ಭಕ್ತಿ ನೋಡಿ ವಿಷ್ಣು ಅವನಿಗೆ ಆಶೀರ್ವಾದ ಕೊಟ್ಟನು. ಪರಿವರ್ತಿನಿ ಏಕಾದಶಿಯಂದು ನಿನ್ನನ್ನು ಸ್ಮರಿಸಿದರೆ ಜನ್ಮ ಜನ್ಮಾಂತರದ ಪಾಪಗಳು ನಾಶವಾಗುತ್ತದೆ ಎಂದು ಹೇಳುತ್ತಾನೆ. ಹೀಗಾಗಿ ಪರಿವರ್ತಿನಿ ಏಕಾದಶಿ ಕೇವಲ ಉಪವಾಸದ ದಿನವಲ್ಲ, ಇದು ವಿಷ್ಣು ಭಕ್ತರ ಪಾಪ ಪರಿಹಾರ, ಮೋಕ್ಷದ ದ್ವಾರವನ್ನು ತೆರೆದಿಡುವ ದಿನ. ಈ ದಿನವನ್ನು ಭಕ್ತಿಭಾವದಿಂದ ಆಚರಿಸಿದರೆ ಭಗವಂತ ವಿಷ್ಣುವಿನ ಅನುಗ್ರಹ ಸದಾ ನಮ್ಮೊಂದಿಗೆ ಇರುತ್ತದೆ.
ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.